ದ್ರವ್ಯ ಶುದ್ಧಿ ಆಗಬೇಕಾದರೆ, ಮನಃಶುದ್ಧಿ ಆಗಬೇಕಾದರೆ, ಅಂತಃಕರಣ ಶುದ್ಧಿ ಆಗಬೇಕಾದರೆ, ಜೊತೆಯಲ್ಲಿ ನಾವು ಮಾಡತಕ್ಕಂತಹ ಯಾವ ಸಂಪಾದನೆ ಅನ್ನತಕ್ಕಂಥದ್ದು ನಮಗೆ ಅದು ದೈವಿಕವಾಗಬೇಕಾದರೆ ದಾನ ಧರ್ಮಾದಿಗಳನ್ನು ಮಾಡಬೇಕು ಅಂತೇಳಿ ಹೇಳಿದ್ದಾರೆ. ಆ ದಾನವನ್ನು ಯಾರಿಗೆ ಮಾಡಬೇಕು, ಹೇಗೆ ಮಾಡಬೇಕು, ಯಾವ ಸಮಯದಲ್ಲೇ ಮಾಡಬೇಕು ಅನ್ನತಕ್ಕಂಥದ್ದನ್ನು ಕೂಡ ಶಾಸ್ತ್ರಗಳಲ್ಲಿ, ಪುರಾಣಗಳಲ್ಲಿ ಸ್ವತಃ ಭಗವಂತನೇ ಭಗವದ್ಗೀತೆಯಲ್ಲಿ ಹೇಳಿದ್ದಾನೆ. ಸಾತ್ವಿಕ ದಾನ ಯಾವುದು, ರಾಜಸ ದಾನ ಯಾವುದು, ತಮೋಗುಣ ಪ್ರಧಾನವಾದಂತಹ ದಾನ ಯಾವುದು ಅನ್ನತಕ್ಕಂಥದ್ದನ್ನು ಹೇಳಿದ್ದಾರೆ. ಆದ್ದರಿಂದ ಈ ದಾನಕ್ಕೆ ನಮ್ಮ ಪ್ರತಿಯೊಂದು ಪೂಜೆ, ವ್ರತ, ಯಜ್ಞಯಾಗಾದಿಗಳು ಏನೇ ಮಾಡಿದರೂ ಕೂಡ ಧನ ದಾನಕ್ಕೆ ವಿಶೇಷವಾದಂತಹ ಮಹತ್ವ ಇರುವುದರಿಂದ ನಾವು ಅರ್ಜಿಸಿರತಕ್ಕಂತಹ ಸಂಪಾದನೆಯಲ್ಲಿ ಅದು ಯಾರು ಅರ್ಹರೋ ಅವರಿಗೆ ಸತ್ಪಾತ್ರ ದಾನವನ್ನು ಮಾಡುವುದರಿಂದ ವಿಶೇಷವಾದಂತಹ ಫಲಪ್ರಾಪ್ತಿಯಾಗುತ್ತೆ ಅಂತೇಳಿ ಹೇಳಿದ್ದಾರೆ. ಆದ್ದರಿಂದ ಈ ಕಾರ್ತೀಕ ಮಾಸದಲ್ಲಿ ಶಾಕಾಹಾರವನ್ನು ದಾನವನ್ನು, ಅಂದರೆ ತರಕಾರಿಗಳನ್ನು ದಾನವನ್ನು ಮಾಡುವುದರಿಂದ ವಿಶೇಷವಾದಂತಹ ಫಲಪ್ರಾಪ್ತಿಯಾಗುತ್ತೆ.